ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಮೊಟ್ಟ ಮೊದಲ ಬಾರಿಗೆ ರಾಹುಲ್ ಗಾಂಧಿಯವರ ವಿದೇಶ ಪ್ರವಾಸ ಈ ಬಾರಿ ಸುದ್ದಿಯನ್ನೇ ಮಾಡಲಿಲ್ಲ. ನೀವು ಪ್ರತಿ ಬಾರಿ ನೋಡಿ, 2018ರಿಂದ ಇಲ್ಲಿಯವರೆಗೂ ಪ್ರತಿ ಬಾರಿ ಯಾವಾಗ ಯಾವಾಗ ಅವರು ವಿದೇಶ ಪ್ರವಾಸ ಮಾಡಿದ್ದಾರೋ, ಒಂದೋ ಅಲ್ಲಿ ಹೋಗಿ ಅಲ್ಲಿ ಮಾಡಿದಂಥ ಉಪನ್ಯಾಸದ ಕ್ಲಿಪ್ಪಿಂಗ್ಸ್ಗಳು, ಭಾರತ ವಿರೋಧಿ ಹೇಳಿಕೆಗಳ ಕ್ಲಿಪ್ಪಿಂಗ್ಸ್ಗಳಿಂದಾಗಿ ಭಾರತ ದೇಶದಲ್ಲಿ ದೊಡ್ಡದಾದಂಥ ಕೋಲಾಹಲ ಸೃಷ್ಟಿಯಾಗ್ತಾ ಇತ್ತು. ಇನ್ನು ಹೋಗುವಾಗ ಅವರ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಟ್ವಿಟರ್ ಹ್ಯಾಂಡಲ್ನಲ್ಲಿ ಮತ್ತು ರಾಹುಲ್ ಗಾಂಧಿಯವರ ಅಫಿಷಿಯಲ್ ಪೇಜ್ನಲ್ಲಿ ಇದ್ರ ಕುರಿತಾಗಿ ಪುಂಖಾನುಪುಂಖವಾಗಿ ಅವರ ಕಾರ್ಯಕ್ರಮಗಳ ವಿವರಗಳಿರ್ತಾ ಇದ್ವು. ನಿರಂತರವಾಗಿ ಸುದ್ದಿಯಲ್ಲಿರ್ತಿದ್ರು, ಸುದ್ದಿಯ ಪ್ರವಾಹವೇ ಹರಿತಾ ಇತ್ತು. ದೇಶಾದ್ಯಂತ ಅದು ದೊಡ್ಡದಾದಂಥ ಸಂಚಲನೆಯನ್ನು ಮೂಡಿಸ್ತಾ ಇತ್ತು ಮತ್ತು ರಾಹುಲ್ ಗಾಂಧಿ ಕೋಲಾಹಲಕ್ಕೆ ಈಡಾಗ್ತಾ ಇದ್ರು ಸ್ವತಃ ತಮಗೆ ತಾವೇ. ಯಾಕೆಂದ್ರೆ ಇವರು ಬಂದ ಮೇಲೆ ಇವರನ್ನು ಎಲ್ಲ ಕಡೆಯಿಂದ ಅಟಗಾಯಿಸಿಕೊಂಡು ಇವರನ್ನು ಪ್ರಹಾರ ಮಾಡಲಿಕ್ಕೆ ಎಲ್ಲರೂ ಕಾಯ್ತಾ ಇರ್ತಿದ್ರು. ಆ ರೀತಿಯಾದಂಥ ಹೇಳಿಕೆಗಳನ್ನು ಇವರು ಕೊಡ್ತಾ ಇದ್ರು. ಈ ಬಾರಿ ಮೊಟ್ಟ ಮೊದಲ ಬಾರಿಗೆ ರಾಹುಲ್ ಗಾಂಧಿಯವರು ತಮ್ಮ ಯುನೈಟೆಡ್ ಕಿಂಗ್ಡಮ್ ಪ್ರವಾಸದ ಕುರಿತಾಗಿ ಯುನೈಟೆಡ್ ಕಿಂಗ್ಡಮ್ ನೆಲದಿಂದನೂ ಯಾವುದೇ ಸ್ಟೇಟ್ಮೆಂಟ್ ಕೊಡಲಿಲ್ಲ ಮತ್ತು ಅವರ ಟ್ವಿಟರ್ ಹ್ಯಾಂಡಲ್ನಲ್ಲಿ, ಅಫಿಷಿಯಲ್ ಹ್ಯಾಂಡಲ್ನಲ್ಲಿ ಯಾವುದೇ ಮಾಹಿತಿಯನ್ನು ಹಂಚಿಕೊಳ್ಳಿಲ್ಲ. ಜೊತೆಗೆ ಇವರು ಹೋಗುವ ಪ್ರವಾಸದ ಕುರಿತಾಗಿ ಕೇವಲ ಮತ್ತು ಕೇವಲ ಜೈರಾಮ್ ರಮೇಶ್ ಇವರ ಕರಟಕ, ಆತ ಒಂದು ಕಮಿಟ್ಮೆಂಟ್ಗೋಸ್ಕರ ಹೋಗ್ತಾ ಇದ್ದಾರೆ, ಲಾಂಗ್ ಅವೇಟೆಡ್ ಕಮಿಟ್ಮೆಂಟ್ ಅನ್ನುವಂಥ ಕಾರಣಕ್ಕೋಸ್ಕರ ಹೋಗ್ತಾ ಇದ್ದಾರೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟದ್ದನ್ನು ಬಿಟ್ಟರೆ, ಇವರ ಎರಡು ಉಪನ್ಯಾಸ ಇದೆ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿ ಅನ್ನೋದನ್ನು ಬಿಟ್ಟರೆ ಎಲ್ಲಿಯೂ ಸುದ್ದಿ ಮಾಡಲಿಲ್ಲ. ಇದಕ್ಕೆ ವ್ಯತಿರಿಕ್ತವಾಗಿ ಹೋಮ್ವರ್ಕ್ ಮಾಡಲಾಗಿ ನೋಡಲಾಗಿ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಇವರ ಯಾವುದೇ ಉಪನ್ಯಾಸಗಳ ಪಟ್ಟಿಯೇ ಇರಲಿಲ್ಲ. ನೀವು ವೆಬ್ಸೈಟ್ ಹೋಗಿ ಪರೀಕ್ಷೆ ಮಾಡಿ ನೋಡಿ, ಟಾಕ್ಸ್ ಅಂತ ಇರುತ್ತೆ ಅಲ್ಲಿ ಹೋಮ್ ಪೇಜ್ನಲ್ಲಿ ಟಾಕ್ಸ್ ಅಂತ ಇರುತ್ತೆ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿ ಪೇಜಲ್ಲಿ. ಆ ಟಾಕ್ಸಲ್ಲಿ ಯಾವ್ಯಾವ ದಿವಸ ಯಾರ್ಯಾರ್ದಿದೆ ಮತ್ತು ಅವರ ಪ್ರೊಫೈಲು, ಯಾವ ಸಬ್ಜೆಕ್ಟ್ ಕುರಿತು ಇವರು ಮಾತನಾಡಲಿದ್ದಾರೆ, ಇಷ್ಟು ಮಾಹಿತಿ ನಿಮಗೆ ಲಭ್ಯ ಆಗುತ್ತೆ. ನಾನು ಹೇಳೋದು ಬೇಕಾಗಿಲ್ಲ, ನೀವೇ ಸ್ವತಃ ತಾಳೆ ಹಾಕಿ ನೋಡ್ಕೋಬಹುದು. ಆದರೆ ಇವರು ಹೇಳಿದಂಥ 26ನೇ ತಾರೀಕಿಂದ 1ನೇ ತಾರೀಕುವರೆಗೂ ಈ 5 ದಿನಗಳ ಕಾಲದಲ್ಲಿ ಒಂದೇ ಒಂದು ಇವರ ಯಾವುದೇ ರೀತಿಯಾದಂಥ ಉಪನ್ಯಾಸ ಇರುವ ಮಾಹಿತಿ ಲಭ್ಯ ಆಗ್ತಾ ಇಲ್ಲ. ಅಲ್ಲಿಗೆ ರಾಹುಲ್ ಗಾಂಧಿ ಹೋಗ್ತಾ ಇರುವುದರ ಕುರಿತಾಗಿ, ಹೋಗಿರುವುದರ ಕುರಿತಾಗಿ ನಮಗೆ ಇದ್ದಂಥ ಅನುಮಾನ, ಸಂದೇಹ ದೃಢವಾಗಿದೆ. ಏನು ಅನುಮಾನ? ಈ ಮನುಷ್ಯನಿಗೆ ಎರಡು ಸಮಸ್ಯೆಗಳು ಕಾಡಿದ್ವಿ ಈ ಬಾರಿ. ಮೊದಲನೇದಾಗಿ, ಯಾವ ಭಾರತ್ ಜೋಡೋ ಪಾರ್ಟ್ 2 ಅಂತ ಹೇಳಾಗ್ತದೆ, 2.0, ಇದು ಅತ್ಯಂತ ಯಶಸ್ವಿ ಆಗತ್ತೆ, ಭರ್ಜರಿಯಾಗಿ ನನ್ನನ್ನು ಮತ್ತೆ ಲಾಂಚ್ ಮಾಡಲಾಗತ್ತೆ. 2024ರ ಚುನಾವಣೆಯ ಸಂದರ್ಭದಲ್ಲಿ ನಾನು ನರೇಂದ್ರ ಮೋದಿ ಅವರಿಗೆ ಅಟಕಾಯಿಸ್ಕೊತೀನಿ ಅಂತ ಭಾಳ ಭ್ರಮೆಯಲ್ಲಿದ್ದರು ರಾಹುಲ್ ಗಾಂಧಿ. ಆದರೆ ಎಂಥ ಡಿಸಾಸ್ಟರ್ ಆಗಿಬಿಡ್ತು ಇದು ಅಂತಂದರೆ, ಹೋದಲ್ಲೆಲ್ಲ ಸಮಸ್ಯೆಗಳು, ಹೋದಲ್ಲೆಲ್ಲ ಗಲಾಟೆ, ಮತ್ತು ಯಾವ ಮಟ್ಟಿಗೆ ಇದು ದೊಡ್ಡದಾಗಿ ಪತ್ರಿಕೆಗಳಲ್ಲಿ ಬಿಂಬಿತ ಆಗ್ತಾ ಇತ್ತು, ಆಗಬೇಕಾಗಿತ್ತು, ಅದು ಯಾವುದೇ ರೀತಿಯ ಬಿಂಬಿತ ಆಗಲಿಲ್ಲ ಮತ್ತು ಯಾವುದೇ ರೀತಿಯ ಸಹಾಯವನ್ನು ಮಾಡಲಿಲ್ಲ ರಾಹುಲ್ ಗಾಂಧಿ ಅವರ ಇಮೇಜ್ಗೆ. ಇದು ಅವರನ್ನು ದಿಕ್ಕೆಡಿಸಿತು, ಧೃತಿಗೆಡಿಸಿತು, ಏನು ಮಾಡಬೇಕು ಅಂತ ತಿಳಿಯಲಾರದಂಥ, ದಿಕ್ಕೇ ತೋಚಲಾರದ ಸ್ಥಿತಿಗೆ ತೆಗೆದುಕೊಂಡು ಬಂತು. ಹೀಗಾಗಿ ಕಳೆ ನಾಲ್ಕು ನಾಲ್ಕು ದಿನಗಳಿಗೊಮ್ಮೆ ಅವರು ಮಧ್ಯೆ ಬಿಡುವು ಮಾಡ್ಕೋತಾರೆ, ವಾಪಸ್ ಡೆಲ್ಲಿಗೆ ಓಡಿ ಬರ್ತಾರೆ, ಬಿಡುವು ಮಾಡ್ಕೋತಾರೆ, ಮತ್ತೊಂದು ಕಡೆ ವಯನಾಡು ಹೋಗ್ತಾರೆ. ಈ ರೀತಿಯಾಗಿ ಯಾವುದು ಒಂದೇ ಸ್ಟ್ರೆಚ್ನಲ್ಲಿ ನಡಿಬೇಕಾಗಿತ್ತೋ ಅಂಥದ್ದೊಂದು ಮಣಿಪುರ್ ಟು ಮುಂಬೈ ಅನ್ನುವಂಥ ಇವರ ಭಾರತ್ ಜೋಡೋ ಯಾತ್ರೆ ಡಿಸಾಸ್ಟರ್ ಆಗತ್ತೆ. ಆ ಸಂದರ್ಭದ ಒಂದು ಸಮಸ್ಯೆ ಇವರನ್ನ ಕಾಡ್ತು. ಎರಡನೇದಾಗಿ, ಯಾವ ಫಾರ್ಮರ್ಸ್ ಪ್ರೊಟೆಸ್ಟ್ ಅಂತ ಕಳೆದ ಬಾರಿ ಆಗಿರುವಂಥ 2020-21ರ ಕಾಲಘಟ್ಟದಲ್ಲಿ ಆಗಿದ್ದಿದೆಯಲ್ಲ, ಅದೇ ರೀತಿ ಯಶಸ್ಸು ಈ ಬಾರಿಯೂ ದೊರೆಯುತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು ರಾಹುಲ್ ಗಾಂಧಿ ಅವರಿಗೆ. ಅದಕ್ಕಾಗಿ ಒಂದು ಕಡೆ ಪಂಜಾಬ್ದ ಸರ್ಕಾರ ಸಹಾಯ ಮಾಡ್ತಾ ಇತ್ತು ಭಗವಂತ್ ಸಿಂಗ್ ಮಾನ್ ಅವ್ರದ್ದು, ಮತ್ತೊಂದು ಕಡೆ ದಿಲ್ಲಿಯಲ್ಲಿ ಕಾಂಗ್ರೆಸ್ನವರು ಇವರಿಗೆ ಸೊಪ್ಪು ಹಾಕ್ತಾ ಇದ್ರು. ಈ ಬಾರಿ ಹೇಗಾದರೂ ಮಾಡಿ ಯಶಸ್ವಿ ಆಗಲೇಬೇಕು, 2024ರ ಚುನಾವಣೆಯಲ್ಲಿ ಅದರ ಲಾಭವನ್ನು ಪಡೆಯಬೇಕು, ಫಲಾನುಭವಿಗಳಾಗಬೇಕು. ಏಕೆಂದರೆ ಆ ಕಡೆ ರಾಮ ಮಂದಿರದಿಂದ ನರೇಂದ್ರ ಮೋದಿ ಅವರಿಗೆ ಇನ್ನಿಲ್ಲದ ಹಾಗೆ ಅವರ ವರ್ಚಸ್ಸು ಹೆಚ್ಚಾಗಿದೆ ಅಂತ ಸ್ವತಃ ಅವರದೇ ಫಾರ್ಮರ್ಸ್ ಸಂಘಟನೆಯ ನಾಯಕರು ಎಲ್ಲ ಕಡೆ ಬಿತ್ತರಿಸಿದಂಥ ಮಾತುಗಳು ಎಲ್ಲ ಕಡೆ ಈಗ ವೈರಲ್ ಆಗ್ತಾ ಇರುವಂಥ ಸಂದರ್ಭ. ಹಾಗಾದ್ರೆ ಆ ಇಮೇಜನ್ನು ಹೊಡೆದು ಹಾಕಬೇಕಂದ್ರೆ ಈ ಕಡೆ ಫಾರ್ಮರ್ಸ್ ಪ್ರೊಟೆಸ್ಟ್ ಹೆಚ್ಚು ಇನ್ನಿಲ್ಲದ ಹಾಗೆ ದಿಲ್ಲಿಯಲ್ಲಿ ಕಂಗೆಡಿಸಬೇಕು, ಅರಾಜಕತೆಯನ್ನು ಸೃಷ್ಟಿಸಬೇಕು, ಇಡೀ ದೇಶಾದ್ಯಂತ ದೊಡ್ಡ ಸುದ್ದಿ ಆಗಬೇಕು, ವಿದೇಶಿ ಮಾಧ್ಯಮಗಳಲ್ಲಿ ಇದೇ ಬಹಳ ದೊಡ್ಡದಾಗಿ ಆದ್ಯತೆಯಿಂದ ಪ್ರಕಟಗೊಳ್ಳಬೇಕು, ತನ್ನ ಮೂಲಕ 2024ರ ಚುನಾವಣೆಯಲ್ಲಿ ಗೆಲುವನ್ನು ಪಡೆಯಬೇಕು. ನೋಡಿ, ಎರಡೂ ಕೂಡ ಡಿಸ್ಟ್ರಕ್ಟಿವ್ ಆಲೋಚನೆಗಳೇ, ಎರಡು ಸಕಾರಾತ್ಮಕ ಅಲ್ಲ, ಎರಡು ಭಾರತ ದೇಶದ ಅಭ್ಯುದಯಕ್ಕಾಗಿ ಮಾಡಿಕೊಂಡಂಥ ಸಂಕಲ್ಪಗಳಲ್ಲ, ಎರಡು ಭಾರತ ದೇಶದಲ್ಲಿ ಕನಸನ್ನು ಬಿತ್ತುವಂಥವಲ್ಲ, ಎರಡು ದೂರಗಾಮಿ ಆಲೋಚನೆಗಳಲ್ಲ, ಯಾವ ಭಾರತದ ಹಿತಚಿಂತನೆಗೆ ಪೂರಕವಾದಂಥ ಆಲೋಚನೆಗಳಲ್ಲ ಇವೆರಡು. ಒಂದೇದು ಭಾರತ್ ಜೋಡೋ ಯಾತ್ರೆಯೂ ಅಷ್ಟೇ, ಎರಡನೇ ಫಾರ್ಮರ್ಸ್ ಪ್ರೊಟೆಸ್ಟು ಆಯ್ತು ಅಷ್ಟೇ. ರೈತರಿಗೂ ಅನುಕೂಲ ಮಾಡುವಂಥ ಬೇಡಿಕೆಗಳನ್ನ ಅವ್ರು ಇಡಲಿಲ್ಲ. ಈ ಕಡೆ ರಾಹುಲ್ ಗಾಂಧಿ ಹೋಗ್ತಾ ಇದ್ದದ್ದು ನರೇಂದ್ರ ಮೋದಿ ಅವರ ಇಮೇಜನ್ನು ಕೆಡಿಸ್ಬೇಕು, ತನ್ನ ಇಮೇಜನ್ನು ಜಾಸ್ತಿ ಮಾಡ್ಕೋಬೇಕು ಅಂತ ಹೋಗಿದ್ದು, ಚುನಾವಣೆಯ ಲಾಭಕ್ಕಾಗಿ, ದೇಶಕ್ಕಾಗಿ ಅಲ್ಲ, ಭಾರತವನ್ನು ಜೋಡಿಸ್ಲಿಕ್ಕಲ್ಲ. ಭಾರತವನ್ನು ಯಾರೂ ಜೋಡಿಸ್ಬೇಕಾಗಿಲ್ಲ, ಜೋಡಣೆ ಮಾಡಿ ಆಗೋಗಿದೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು, ನಾವು ನೀವು ಜೋಡಿಸ್ಬೇಕಾಗಿಲ್ಲ ಇದನ್ನ. ಯಾವ ಬ್ರಿಟಿಷರು ಇಡೀ ದೇಶವನ್ನು ವಿಭಜನೆ ಮಾಡುವಂಥ ಪ್ರಯತ್ನದಲ್ಲಿ ನಿರಂತರವಾಗಿ ಶತಶತಮಾನಗಳಿಂದ ನಮ್ಮನ್ನು ಗುಲಾಮರನ್ನಾಗಿ ಮಾಡಿದ್ರು, ಅದನ್ನು ಏಕ್ದಮ್ ಮತ್ತೆ ಒಗ್ಗೂಡಿಸಿದಂಥ ಶ್ರೇಯಸ್ ಯಾರಿಗಾರು ದೊರೆಯದಿದ್ರೆ ಅದು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಿಗೆ ಮಾತ್ರ. ಏಕಮೇವ ಸರ್ದಾರ್ ವಲ್ಲಭಾಯಿ ಪಟೇಲ್, ಬೇರೆ ಯಾರಿಗೂ ಅದರ ಲಾಭ ತಟ್ಟೋ ಪ್ರಶ್ನೆನೇ ಬರೋದಿಲ್ಲ. ಇವರು ಭಾರತ ಜೋಡಿಸ್ತೀನಿ ಅಂತ ಯಾರ ಜೊತೆ ಜೋಡಿಸ್ತೀರಿ?
ಈ ಪ್ರಶ್ನೆಯನ್ನು 1000 ಸಲ ಕೇಳಿದ್ವಿ, ಮತ್ತೆ ಬೆಳೆಸೋದು ಬೇಡ. ಈಗ ವಿಷಯಕ್ಕೆ ಬರೋಣ. ವಿಷಯ ಹೀಗಿರುವಂಥ ಸಂದರ್ಭದಲ್ಲಿ ಇವರು ಇದ್ದಕ್ಕಿದ್ದ ಹಾಗೆ ಯುನೈಟೆಡ್ ಕಿಂಗ್ಡಮ್ ಪ್ರವಾಸಕ್ಕೆ ಹೋಗ್ತಾರೆ. ಕಾರಣ ಹೇಳ್ತಾರೆ ಭಾರತ್ ಜೋಡೋ ನ್ಯಾಯಯಾತ್ರೆ ಅಂತ. ಆದರೆ ಅಲ್ಲಿ ಇವರು ಟ್ಯುಟೋರಿಯಲ್ಲಿ ಭಾಷಣಗಳನ್ನು ಕೇಳಿಸ್ಕೊಂಬರ್ಲಿಕ್ಕೆ ಹೋಗಿರುವಂಥದ್ದು. ಇವ್ರು ಹೋದಾಗೆ ನೋಡಿ, ಪ್ರತಿ ಬಾರಿ ಅಮೆರಿಕದ ಪ್ರವಾಸ ಮಾಡಿದರು. ಯಾರನ್ನ ಭೇಟಿಯಾಗಿದ್ರು ಅಂತ ಎರಡು ಸಂಘಟನೆ ಹೆಸರು ಹೇಳ್ತೇನೆ, ಅಲ್ಲಿಗೆ ನಿಮ್ಗೆ ಅರ್ಥ ಆಗುತ್ತೆ. ಒಂದು IndianAmericanMuslimCouncil ಅಂತೇಳಿ, ಎರಡನೇದು Islamic Center for North America ಅಂತ. ಈ ಎರಡು ಸಂಘಟನೆಗಳ ಜೊತೆ ಇವರ ಒಡಂಬಡಿಕೆ ಆಗತ್ತೆ. ಅವರು ಇವರ ಸಭೆಯನ್ನು ಆಯೋಜಿಸಿರ್ತಾರೆ ಮತ್ತು ಮಸೀದಿಗಳಿಂದ ಬಸ್ಸುಗಳನ್ನು ಕಳಿಸ್ತಾ ಇದ್ದೀವಿ ಸಭಾ ಮಂಟಪಕ್ಕೆ ಅಂತ ಅವರು ತಮ್ಮ ನೋಟಿಸ್ಗಳನ್ನು ಹಂಚಿರ್ತಾರೆ. ಮೌಲಾನಾ, ಮೌಲ್ವಿ, ಜಿಹಾದಿ ಮನಸ್ಥಿತಿಯ ಮೂಲಭೂತವಾದಿಗಳು ಸೇರಿಸಿಕೊಂಡು ಇವರು ಭಾಷಣ ಮಾಡ್ತಾರೆ. ಅವ್ರ ಜೊತೆ ಟ್ಯುಟೋರಿಯಲಲ್ಲಿ ಎಲ್ಲ ಮಾಹಿತಿಗಳನ್ನು ತೆಗೆದುಕೊಂಡು ಬರ್ತಾರೆ. ಜೊತೆಗೆ ಇವರಿಗೆ ಸಹಾಯ ಮಾಡಲಿಕ್ಕೆ GeorgeSoros ಅಂತ ವ್ಯಕ್ತಿಗಳಿರ್ತಾರೆ. ಇದ್ರ ಜೊತೆ ಇನ್ನೊಬ್ಬ ಇರ್ತಾರೆ, ಈ ದೇಶದ ನೆಲದ ಸಂಸ್ಕೃತಿಯೇ ಅರ್ಥ ಆಗಲಾರದಂಥ ಸ್ಯಾಮ್ ಪಿಟ್ರೋಡ ಅನ್ನುವಂಥ ಒಬ್ಬ ಎಡಚಾರ ಜೊತೆಗಿರ್ತಾನೆ. ಇವರ ಸಹಾಯದಿಂದ ಇವರು ನಡೆಸ್ತಾರೆ. ಇನ್ನು ಇವರು ಇನ್ನೂ ಓಡಾಡ್ತಾ ಇದ್ದರು ವಿದೇಶ ಪ್ರವಾಸದಲ್ಲಿ ಯಾರ ಜೊತೆ ಓಡಾಡ್ತಾರೆ? ShruthiKapila ಅಂತೇಳಿ, ಯಾರು ದಿ ಕ್ವಿಂಟಿಗೆ ಬರೀತಾರೋ ಅಂತ ShruthiKapila ಪಕ್ಕ ಎಡಚರೆ. ಸಭೆಯನ್ನು ಆಯೋಜನೆ ಮಾಡೋದು, ಇವರಿಗೆ ಬೇಕಾದಂಥ ಎಲ್ಲ ಮಾಹಿತಿಗಳನ್ನು ಕೊಡುವಂಥದ್ದು, ಭಾರತ ದೇಶದಲ್ಲಿ ಹೇಗೆ ವಿಧ್ವಂಸಕವಾಗಿ ಚುನಾವಣೆಯನ್ನು ಎದುರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವರಿಗೆ ತಯಾರಿ ಮಾಡಿಕೊಡೋದು, ಇದೆಲ್ಲವನ್ನು ಮಾಡೋದು ಮತ್ತು ಇವ್ರ ಬಾಯಿಂದ ಸ್ಟೇಟ್ಮೆಂಟ್ಸ್ ಹೇಳಿಸೋದು. ಏನಂತ ಸ್ಟೇಟ್ಮೆಂಟ್ ಹೇಳೋದು? ಭಾರತದಲ್ಲಿ ಇಡೀ ದೇಶದಲ್ಲಿ ಸೀಮೆಎಣ್ಣೆ ಸುರಿಯಲಾಗಿದೆ, ಒಂದು ಕಡ್ಡಿಗೀರಿದ್ರೆ ಬೆಂಕಿ ಹತ್ತತ್ತೆ ಅಂತ ಒಂದು ಕಡೆ, ಇನ್ನೊಂದು ಕಡೆ ಭಾರತದ ಪ್ರಜಾಪ್ರಭುತ್ವ ಈಗ ಗಂಡಾಂತರದಲ್ಲಿದೆ, ಅದನ್ನು ಉಳಿಸ್ಲಿಕ್ಕೆ ಮುಂದುವರೆದ ದೇಶಗಳು ಯುನೈಟೆಡ್ ಕಿಂಗ್ಡಮ್, US ಸಹಾಯ ಮಾಡಬೇಕು ಅನ್ನುವಂಥ ಸ್ಟೇಟ್ಮೆಂಟು. ಈ ರೀತಿಯದಾದಂಥ ಆಲೋಚನೆಯೊಂದಿಗೆ ಅಂಥದೇ ರೀತಿಯದಾದಂಥ ಜನರ ಜೊತೆ ಬೆರೆಯಲಿಕ್ಕೆ ಮತ್ತು ಅದೆಲ್ಲವನ್ನು ತಲೆಯಲ್ಲಿ ತುಂಬಿಕೊಂಡು ಭಾರತದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡುವಂಥ ಮನಸ್ಥಿತಿಯೊಂದಿಗೆ ಇರುವಂಥ ರಾಹುಲ್ ಗಾಂಧಿ. ಭಯ ಆಗುವುದೇನೆಂದರೆ, ಇಂಥ ಮನುಷ್ಯ ಆತಂಕಕಾರಿ ಏನಂದರೆ, ಇಂಥ ಮನುಷ್ಯ ಹಂಗೆಲ್ಲ ಸುತ್ತಾಡಿ ಬಂದು ಇಲ್ಲಿ ಅತ್ಯಂತ ಪೃಷ್ಠ ಸಂದರ್ಭದಲ್ಲಿ ಚುನಾವಣೆ ನಡಿಬೇಕಾದಂಥ ಪರ್ವಕಾಲದಲ್ಲಿ ಈತ ಬಂದು ಭಾರತದಲ್ಲಿ ಇಳಿದ ಮೇಲೆ ಈತ ಮಾಡುವಂಥ ಅಪಸವ್ಯಗಳು ಹೇಗಿರ್ತವೆ ಅನ್ನೋದ್ರ ಬಗ್ಗೆ ಆಲೋಚನೆ. ತುಂಬ ಸರಳವಾಗಿ ತೆಗೆದುಕೊಳ್ಳಬಾರ್ದು ಇಂಥ ವ್ಯಕ್ತಿಗಳನ್ನ. ದಯವಿಟ್ಟು ಅವ್ರನ್ನ ಪಪ್ಪು ಅಂತ ಕರಿಬೇಡಿ. ಈತ ಈ ದೇಶಕ್ಕೆ, ರಾಷ್ಟ್ರದ ಹಿತಚಿಂತನೆಗೆ ಅಪಾಯಕಾರಿಯಾದಂಥ ವ್ಯಕ್ತಿ. ಅವರು ಇಷ್ಟೂ ಅವರ 2018ರಿಂದ ಇಲ್ಲಿವರೆಗೂ ಅವರು ಎಲ್ಲ ಭೇಟಿಗಳನ್ನ ಗಮನಿಸ್ತಾ ಬನ್ನಿ, ಅವರು ಆಡಿರೋ ಮಾತುಗಳನ್ನು ನೋಡಿ. ಆತ ಕೇವಲ ವಿರೋಧ ಪಕ್ಷದ ಒಬ್ಬ ವ್ಯಕ್ತಿಯಾಗಿ ಮಾತನಾಡೋದಿಲ್ಲ, ದೇಶಕ್ಕೆ ಗಂಡಾಂತರಕಾರಿಯಾದಂಥ ವ್ಯಕ್ತಿಯಾಗಿ ಮಾತಾಡ್ತಾರೆ. ಈ ದೇಶದಲ್ಲಿ ಗುಲಾಮಿ ಮನಸ್ಥಿತಿಯನ್ನು ಪೋಷಿಸಿಕೊಂಡು ಬರುವಂಥ ಕಾಂಗ್ರೆಸ್ಸಿನ ವಕ್ತಾರರಾಗಿ ಮಾತಾಡ್ತಾರೆ ಮತ್ತು ಈ ದೇಶದಲ್ಲಿ ಅವರನ್ನು ತೊರೆದು ಬೇರೆ ಯಾರೂ ರಾಜಕಾರಣ ಮಾಡಬಾರ್ದು, ತಾವು ಮಾತ್ರ ಈ ದೇಶವನ್ನು ಆಳಲಿಕ್ಕೆ ಲಾಯಕ್ಕಾದವರು ಅನ್ನುವ ರೀತಿಯಲ್ಲಿ ಇವರ ಧೋರಣೆ ಇರುತ್ತೆ. ಆದ್ದರಿಂದ ಇವರ ಒಂದೊಂದು ಶಬ್ದಗಳನ್ನು ಕೂಡ ನಾವು ಖಂಡಿಸಬೇಕು. ರಾಷ್ಟ್ರದ ಹಿತದೃಷ್ಟಿಯಿಂದ ನಾವು ಇದನ್ನು ವೈರಲ್ ಮಾಡಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.